ಏನ್ ಸಂಬಂಧ ಅಂತ ಆ ಮಗು ಏಟುಗಳು ತಿಂದ ನಂತರ ಆ ಪೇರೆಂಟ್ಸ್ ಹೋಗಿ ಬಿ ಯು ಅವ್ರಿಗೂ ಕೂಡ ಹೇಳಿದ್ದಾರೆ. ಬಿ ಯು ಅವ್ರಿಗೆ ಹೇಳಿದ ಮೇಲೆ ಅವರು ತಕ್ಷಣ ಒಂದು ಟೀಚರ್ ನೋಟಿಸ್ ಕೊಡಬೇಕಾಗಿತ್ತು ಕರೆಸ್ಬೇಕಾಗಿತ್ತು ಯಾಕೆ ಏನು ಹೊಡೆದಿದ್ದು ಏನು ಅನ್ನುವಂಥದ್ದನ್ನ ಆ ಒಂದು ರಿಪೋರ್ಟ್ ವರದಿಯನ್ನ ಕೊಡಬೇಕಾಗಿತ್ತು.
ಸನ್ಮಾನವನ್ನು ಸ್ವೀಕರಿಸಿದ ಮತ್ತು ಸನ್ಮಾನವನ್ನು ನೀಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ಸಾಗಿ ನಡೆಯೋದಕ್ಕೆ ಕಾರಣಕರ್ತರಾಗಿರುವಂತಹ ಮಾರುತಿ ಮಾರುತಿ ವಾಲ್ಮೀಕಿ ಸಂಘದ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ಮತ್ತು ಚಿಲ್ಕಲೇಪು ಗ್ರಾಮಸ್ಥರಿಗೂ ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವಂದನೆಗಳನ್ನು ಸಲ್ಲಿಸೋದು.
ಆದ್ರೆ ಅವರು ನಿರ್ಲಕ್ಷ್ಯತೆ ಬೇಜವಾಬ್ದಾರಿ ಹಾಗಾಗಿ ಅವರು ಬಂದಿರತಕ್ಕಂಥದ್ದು. ಮತ್ತು ಇನ್ನುಳಿದಂತ ನಾಲ್ಕು ಜನರ ಮೇಲೆ ಅವ್ರೇನ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ನನಗೆ ಕೇಳಿದ್ರು. ಮಾಧ್ಯಮದಲ್ಲಿ ಕೇಳಿದಾಗ ನಾನು ಹೇಳಿದೆ ಈ ಇದಕ್ಕೆಲ್ಲ ವಿಳಂಬ ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಅವರೇ.
ಜೈ ಹಿಂದ್, ಜೈ ಭಾರತ್ ಮಾತೆ,
ಯಾರು ಆ ನಾಲ್ಕು ಜನ ಇದ್ರಲ್ಲ ಉಳಿದಂತವ್ರು, ಆ ನಾಲ್ಕು ಜನ ನೀವು ನಿಮ್ಗೇನೋ ಒಂದು ಪರಿಹಾರ ಕೊಡಿಸ್ತೀವಿ, ಅದು ಕೊಡಿಸ್ತೀವಿ, ಇದು ಕೊಡಿಸ್ತೀವಿ ಅಂತ ಹೇಳಿ ಅವರು ಐವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ.
ಜೈ ವಾಲ್ಮೀಕಿ.
ಎಲ್ಲಿಂದ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ. ಈ ಟೀಚರ್ ಇಂದ ಮಾಡಿದ್ರು, ಬಿ ಇ ಇಂದ ಮಾಡಿದ್ರು, ಅಥವಾ ಬೇರೆ ಎಲ್ಲಿಂದ ಮಾಡಿದ್ರು ಅಂತ ಗೊತ್ತಿಲ್ಲ. ಆ ಮಗುವಿನ ತಂದೆ ತಾಯಿಗಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮೂವತ್ತು ಸಾವಿರ. ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತು ಸಾವಿರ ಎಲ್ಲೋಯ್ತು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ಕೂಡ ಡಾಕ್ಟರ್ ಹತ್ರ ಹೋಗಿ ಮಗು ನೋಡಿದಾಗ, ಚೆಕಪ್ ಮಾಡಿದಾಗ ಡಾಕ್ಟ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಕಣ್ಣಿನ ದೃಷ್ಟಿ ಕಳ್ಕೊಂಡಿದ್ದೀರಾ, ಬರೋದಿಲ್ಲ ಅಂತ ಹೇಳಿದ ಮೇಲೆ ಅವರು ಆತಂಕ ಆತಂಕಕ್ಕೊಳಗಾಗಿ ಆಗ ದೂರ್ ಕೊಡಕ್ ಹೋಗಿರೋದು. ಆ ದೂರ್ ಕೊಡಕ್ ಹೋದಾಗ ಈ ನಾಲ್ಕು ಮಂದಿ ಇದ್ರಲ್ಲ, ಇವರು ಮೂವತ್ ಸಾವಿರ ಕೊಟ್ಟಿಲ್ವಾ ನಾವು, ನೀವ್ ಯಾಕೆ ಹೋಗ್ಬೇಕು police ಸ್ಟೇಷನ್ಗೆ ಅಂತ ವಿಳಂಬ ಮಾಡಿರ್ತಕ್ಕಂಥದ್ದು. ಅಲ್ಲಿ ಇವತ್ತು ಸರ್ಕಾರಿ ನೌಕರರ ಅಧ್ಯಕ್ಷರು ಯಾರಿದ್ದಾರೆ, ಆ ವ್ಯಕ್ತಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಹೇಳ್ತಾನಂತೆ, ಬಾಲಾಜಿ ರೆಡ್ಡಿ ಫೋನ್ ಮಾಡಿಲ್ವಾ, ಮಿನಿಸ್ಟರ್ ಫೋನ್ ಮಾಡಿಲ್ವಾ, ಇನ್ನೇನ್ರಿ ಬೇಕು ನಿಮ್ಗೆ, ಹಾಕ್ಬಾರ್ದು ಕೇಸು, ಹಾಕ್ಬಾರ್ದು ಕೇಸು. ಆದ್ರೆ ಈ ಬಾಲಾಜಿ ಬಾಲಾಜಿ ರೆಡ್ಡಿ ಈಗ ನಾನು ಹೇಳ ನಾನು ಮೊನ್ನೆನೂ ಹೇಳಿದೆ, ಈಗ ಇಂಥ ಘಟನೆಗಳೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕು. ಮಾನ್ಯ ಶಾಸಕರು, ಮಂತ್ರಿಗಳು ಅವರು ಕೂಡ ಸೂಚನೆಯನ್ನ ಕೊಡಬೇಕು. ಸೆನ್ಸಿಟಿವ್ ಮ್ಯಾಟರ್ಗಳು ತಕ್ಷಣ fir ಮಾಡ್ರಿ ಅನ್ನುವಂಥದ್ದನ್ನ ಸೂಚನೆ ಕೊಡ್ಬೇಕು ಅವ್ರಿಗೆ. ಈ ರೀತಿ ವಿಳಂಬ ಮಾಡತಕ್ಕಂಥದ್ದಕ್ಕೆ ನನ್ನ ಗಮನಕ್ಕೆ ಬಂದಾಗ ನಾನು ತಕ್ಷಣ ಠಾಣೆಗೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ ಹೋಗಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತು fir ಮಾಡಿದ್ರು. ಇನ್ನು ಮುಂದಿನ ಕ್ರಮ ಅದೇನೇನು ಮಾಡ್ಬೇಕೋ ಅವ್ರು ಮಾಡ್ಲಿ.
ಯಾಕಂದ್ರೆ ಸರ್, ಸಾಮಾನ್ಯ ಜನರಿಗೆ ಹೋದ್ರೆ ಕಂಪ್ಲೀ ಇದು fir ಮಾಡಲ್ಲ. ಒಬ್ಬ ಮಾಜಿ ಶಾಸಕರು ಧರಣಿ ಮಾಡಿದ ನಂತರ fir ಮಾಡ್ತಾರೆ ಅಂದ್ರೆ ಏನು ಪರಿಸ್ಥಿತಿ?
ನೋ ಅದಲ್ಲ, ನೋ ನೋ ನೋ, ನಾನು ಅದನ್ನೇ ಹೇಳಿದ್ದು, ನಾನು ಅದನ್ನೇ ಹೇಳಿದ್ದು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ಮಾನ್ಯ ಡಿ ಜಿ ಅವರು ಹೇಳ್ತಾರೆ, ಯಾರೇ ದೂರ್ ಕೊಡ್ಲಿ, ಅವ್ರು ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ, ಅವ್ರ ಕಷ್ಟ ನಷ್ಟ ಆದಾಗ ದೂರ್ ಕೊಟ್ಟಾಗ ತಕ್ಷಣ fir ಮಾಡ್ಬೇಕು. ಆಮೇಲೆ ಅವರು ಪರಿಶೀಲನೆ ಮಾಡ್ಲಿ, ಅವ್ರಿಗೆ ನಿಜ ಏನು ಯಾವುದು ಏನು ಅಂತ ಗೊತ್ತಾದಾಗ ಬಿ ರಿಪೋರ್ಟ್ ಹಾಕೊಂಡ್ಲಿ, ಆದ್ರೆ ತಕ್ಷಣ fir ಹಾಕ್ಬೇಕು ಅಂತ. ಇದು ಯಾವ ಒತ್ತಡಕ್ಕಾಗಿ, ಯಾವ ಮುಲಾಜ್ಗಾಗಿ ಇದನ್ನ ವಿಳಂಬ ಮಾಡಿದ್ರು? ಹಾಗಾಗಿ ನಾವು ಆ ಸಬ್ ಇನ್ಸ್ಪೆಕ್ಟರ್ಗೆ ಮತ್ತು ಇನ್ಸ್ಪೆಕ್ಟರ್ಗೆ ಮತ್ತು ಡಿ ವೈ ಎಸ್ ಪಿ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಮುಲಾಜಿಲ್ಲ. ನಮ್ಮ ಕ್ಷೇತ್ರವನ್ನ ಹಾಳು ಮಾಡ್ತಾ ಇದ್ದಾರೆ ಇವರು.
ಕಾನೂನು ಸುವ್ಯವಸ್ಥೆ ಇಲ್ಲ. ಆ, ಪ್ರಾಮಾಣಿಕರಿದ್ದಾರೆ ಎಸ್ ಪಿ ಅವರು.
ಹೌದು.
ಆದ್ರೆ ಪ್ರತಿಯೊಂದು ಸಾರಿ ನಾವು ಎಸ್ ಪಿ ಅವ್ರಿಗೆ ಮಾಡೋಕ್ಕಾಗಲ್ವಲ್ಲ, ಪ್ರತಿಯೊಂದು ಸಾರಿ ನಾವು ಐ ಜಿ ಅವ್ರಿಗೆ ಮಾಡೋಕ್ಕಾಗಲ್ವಲ್ಲ. ಇಬ್ಬರು ವ್ಯಕ್ತಿಗಳು ಬಹಳ ಪ್ರಾಮಾಣಿಕರಿದ್ದಾರೆ. ಅವ್ರು ಎಷ್ಟು ನನಗೆ ಹೇಳಿದ್ರು, ನಾನು ಫೋನ್ ಮಾಡಿದಾಗ ಯಾವುದೇ ಕಾರಣಕ್ಕೆ ಯಾವುದೇ ಮುಲಾಜ್ಗೆ ನಾವು ಒಳಗಾಗೋದಿಲ್ಲ, ಈಗಲೇ ತಕ್ಷಣ ಎಫ್ ಐ ಆರ್ ಮಾಡಿಸ್ತೀವಿ ಅನ್ನುವಂಥ ಎಸ್ ಪಿ ಅವರು ಹೇಳಿದ್ರು ಐ ಜಿ ಅವರು ಕೂಡ ಹೇಳಿದ್ರು. ನಾನು ಆ ಅವರೆಲ್ಲ ಮಾತಾಡಿದ ಮೇಲೆ ನಾನು ಇವ್ರಿಗೆ ಇನ್ಸ್ಪೆಕ್ಟರ್ಗೆ ದೂರವಾಣಿಯಲ್ಲಿ ಮಾತನಾಡಿದ್ರೆ, ಸರ್ ಬೆಳಗ್ಗೆ ಹತ್ತು ಗಂಟೆಗೆ ಮಾಡ್ತೀವಿ ಸರ್. ಆದರೆ ಎಸ್ ಪಿ ಅಂದ್ರೆ ಇವ್ರಿಗೇನು ಗೌರವನೇ ಇಲ್ವಾ ಐ ಜಿ ಅಂದ್ರೆ ಗೌರವನೇ ಇಲ್ವಾ ಇವ್ರಿಗೆ? ಹಾಗಾಗಿ ನಾವು ಅಲ್ಲಿ ಹೋಗಿ ಆ, ತೀವ್ರ ತರಾಟೆಗೆ ತಗೊಂಡು ಆಮೇಲೆ ಆನಂತರ ಎಫ್ ಐ ಆರ್ ಹಾಕಿದ್ರು. ಆ ಎಫ್ ಐ ಆರ್ ಹಾಕಿದ ನಂತರ ಈಗ ಮುಂದಿನ ಕ್ರಮ ಏನೇನು ಮಾಡ್ತಾರೆ ಅಂತ ನೋಡೋಣ.